ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಪ್ರಸ್ತುತವಾಗಿ ಧನುರ್ಮಾಸದ ಆಚರಣೆಯಲ್ಲಿ ತೊಡಗಿದ್ದೀವಿ. ಎಷ್ಟೋ ಜನರು ಧನುರ್ಮಾಸದ ಆಚರಣೆ ಮಾಡೋಕ್ಕೆ ಆಗದೇ ಇರುವಂಥವರು ಕೂಡ ಧನುರ್ಮಾಸದಲ್ಲಿ ವಿಶೇಷವಾಗಿ ಕೇಳಬೇಕಾದಂಥ ಹಾಗೂ ಭಜಿಸಬೇಕಾದಂಥ ಕೆಲವು ಸ್ತೋತ್ರಗಳು, ಪುರಾಣಗಳು, ಕಥೆಗಳು ಹೀಗೆ ಕೇಳುವುದರಿಂದಲೂ ಕೂಡ ಅನೇಕ ಪಾಪಗಳನ್ನು ಕಳ್ಕೊಳ್ಬೋದು. ಆದ್ದರಿಂದ ಯಾವುದಾದ್ರೂ ಎರಡೂ ಮಾಡಿದ್ರೂ ಉತ್ತಮ, ಯಾವುದು ಮಾಡೋಕ್ಕಾಗಲ್ವೋ ಒಂದಾದರೂ ಪಾಲಿಸಿದ್ರೆ ಅದು ಎಷ್ಟೋ ಜನ್ಮಗಳ ಪಾಪವನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಒಂದು ಸುಲಭವಾದ ಮಾರ್ಗವಾಗಿದೆ. ಅದೇ ರೀತಿ ಧನುರ್ಮಾಸದಲ್ಲಿ ಒಂದು ವಿಶೇಷವಾದ ವಿವಾಹದ ಕಥೆಯನ್ನು ನಾವು ಕೇಳಲೇಬೇಕು. ಅದೇ ಗೋದೈ ಎಂಬ ಬಾಲಕಿ ಆಂಡಾಳ್ ಆಗಿ ಶ್ರೀರಂಗಂನಲ್ಲಿರುವಂತಹ ರಂಗನಾಥನನ್ನು ವರಿಸಿದ್ದ ಕತೆ. ಈ ಆಂಡಾಳ್ ಯಾರು, ಗೋದೈಯಾಗಿ ಯಾಕೆ ಹುಟ್ಟಿದ್ಲು ಎಂಬ ಒಂದು ಹಿನ್ನೆಲೆಯಾದ ಸುಂದರವಾದ ಕತೆ ಇದೆ. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಅತ್ಯಂತ ಪ್ರಮುಖರಾದ ಹನ್ನೆರಡು ಆಳ್ವಾರ್ ಸಂತರಲ್ಲಿ ಒಬ್ಬಳೇ ಒಬ್ಬಳು ಮಹಿಳೆ ಇದ್ದಾಳೆ, ಅವಳೇ ಆಂಡಾಳ್. ಈ ಆಂಡಾಳ್ ಬೇರೆ ಯಾರೂ ಅಲ್ಲ, ನಮ್ಮ ಭೂದೇವಿ ಸ್ವರೂಪಳಾಗಿರುವಂತಹ ಭೂದೇವಿ. ಅವಳು ಸತ್ಯಭಾಮೆಯಾಗಿಯೂ ಕೂಡ ಜನನವನ್ನು ಪಡೆದಿದ್ಲು. ಈಗ ಆಂಡಾಳ್ ರೂಪದಲ್ಲಿ ಜನ್ಮವನ್ನು ಪಡೀತಿದ್ದಾಳೆ. ಈ ಆಂಡಾಳ್ ಯಾಕೆ ಶ್ರೀರಂಗಂನಲ್ಲಿರುವಂತಹ ರಂಗನಾಥನ್ನೇ ವರಿಸಿದ್ಲು, ಯಾವ ರೀತಿ ವರಿಸಿದ್ಲು ಎಂಬುದೇ ಒಂದು ರೋಚಕವಾದ ಕತೆ. ತಮಿಳುನಾಡಿನ ತ್ರಿವಿಲ್ಲಿಪುತ್ತೂರ್ ಗ್ರಾಮದಲ್ಲಿ ವಿಷ್ಣು ಚಿತ್ತರೆಂಬ ಸಂತರು ಒಬ್ಬರಿದ್ದರು. ಅವರೇ ಮುಂದೆ ಪೆರಿಯ ಆಳ್ವಾರ್ ಎಂದು ಹೆಸರಾದರು. ಇವರಿಗೆ ಯಾವ ಮಕ್ಕಳು ಇರಲಿಲ್ಲ. ಇವರಿಗೆ ಒಂದು ಬಹಳ ದಿನಗಳ ಹಿಂದೆ ಶ್ರೀರಂಗಂನಲ್ಲಿ ಇರುವಂತಹ ರಂಗನಾಥನಿಂದ ಒಂದು ಅನುಗ್ರಹವನ್ನು ಪಡೆದಿರ್ತಾರೆ. ನಿನಗೆ ಅತಿ ಶೀಘ್ರದಲ್ಲೇ ಒಂದು ಹೆಣ್ಣು ಮಗುವು ಸಿಗುತ್ತೆ, ಅದನ್ನು ನಿನ್ನ ಸ್ವಂತ ಮಗಳಾಗಿ ಬೆಳೆಸಬೇಕು ಅಂತ. ಅದೇ ರೀತಿ ಈ ವಿಷ್ಣು ಚಿತ್ತರು ಎದುರು ನೋಡ್ತಿರ್ತಾರೆ. ಅವ್ರಿಗೊಂದು ದಿನನಿತ್ಯದ ಕೆಲಸ ಏನಂದರೆ, ತಮ್ಮ ತಾವು ಬೆಳೆಸಿದ ಒಂದು ತೋಟದಲ್ಲಿರುವಂತಹ ಎಲ್ಲ ಹೂವುಗಳನ್ನು ಕೊಯ್ದು ಅದನ್ನು ತಾವು ಸ್ವತಃ ತಮ್ಮ ಕೈಯಿಂದಲೇ ತುಂಬ ದಟ್ಟವಾಗಿ ಆ ಹೂವುಗಳ ಗೊಂಚಲನ್ನು ಮಾಡಿ ಒಂದು ಹಾರವನ್ನು ಮಾಡಿ ಶ್ರೀರಂಗಂನಲ್ಲಿರುವಂತಹ ರಂಗನಾಥನಿಗೆ ಸ್ವತಃ ತಾವೇ ಅರ್ಪಿಸುವುದು. ಈ ಕೆಲಸವನ್ನು ಮಾಡುತ್ತಿರುವ ದಿನಾಗಲೂ ಕೂಡ ಯಾವಾಗ ಮಗು ಸಿಗುತ್ತೆ ನನಗೆ ಎಂಬ ಒಂದು ಬಯಕೆ ಅವರಿಗಿರುತ್ತೆ. ಅದೇ ರೀತಿ ಒಂದು ದಿನ ತುಳಸಿ ಗಿಡದ ಸಮೀಪದಲ್ಲಿ ಒಂದು ಸುಂದರವಾದ ಪ್ರಕಾಶಮಾನವಾದ ಒಂದು ವಿಶೇಷವಾದ ತುರುಬನ್ನು ಇಟ್ಟುಕೊಂಡಿರುವಂಥ ಒಂದು ಹೆಣ್ಣು ಮಗು ದೊರಕತ್ತೆ. ತುರುಬು ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೂದಲಿನ ಒಂದು ಗಂಟು. ಈ ಆಂಡಾಳ್ ಅಮ್ಮನವರ ಒಂದು ವಿಶೇಷವಾದ ಸೌಂದರ್ಯ ಎಲ್ಲರಿಗೂ ಬಹಳ ಸುಲಭವಾಗಿ ಇವರು ಆಂಡಾಳ್ ಅಮ್ಮನವರೇ ಎಂಬ ಒಂದು ಸುಲಭದ ಮಾರ್ಗದಲ್ಲಿ ನಾವು ಕಂಡುಹಿಡಿಬಹುದು. ಅದು ಹೇಗೆ ಅಂದರೆ, ಅವರು ಧರಿಸಿರುವಂತಹ ವಿಶೇಷವಾದ ಒಂದು ಕೂದಲಿನ ಗಂಟು, ಅದು ಎಡಗೈ ಎಡಭಾಗದಲ್ಲಿ ಅಥವಾ ಕೆಲವೊಮ್ಮೆ ಬಲಭಾಗದಲ್ಲೂ ಇರುತ್ತೆ. ಇದು ತಮಿಳುನಾಡಿನ ಮನೆತನಗಳಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ವಿವಾಹದಲ್ಲಿ ಹಾಕ್ಕೊತಾರೆ. ಈಗಲೂ ಕೂಡ ಆಳ್ವಾರ್ ಮನೆತನದ ಹೆಣ್ಣು ಮಕ್ಕಳು ಹೀಗೆಯೇ ಕೂಡ ಹೀಗೆಯೇ ಧಾರೆಯ ಸಂದರ್ಭದಲ್ಲಿ, ಮದುವೆಯ ಸಂದರ್ಭದಲ್ಲಿ ಈ ತುರುಬನ್ನು ವಿಶೇಷವಾಗಿ ಹಾಕ್ಕೊತಾರೆ. ಆಗ ನಾವು ಈ ಬಹಳ ಸುಲಭವಾಗಿ ಹೇಳ್ಬೋದು ಅವರು ಆಳ್ವಾರ್ ಮನೆತನದವರು ಅಂತ. ಹಾಗೆ ಬಲಗಡೆ ಒಂದು ಗಿಣಿ ಬಂದು ಕೂತಿರತ್ತೆ. ಹೀಗೆ ಈ ಹೆಣ್ಣು ಮಗಳು ಒಂದು ತುಳಸಿ ಗಿಡದಲ್ಲಿ ಆ ತುರುಬಿನ ವಿಶೇಷ ಅಲಂಕಾರದಲ್ಲಿ ಮಗುವಾಗಿ ಜನಿಸಿ ಸಿಕ್ಕಿರತ್ತೆ. ಅದನ್ನು ವಿಷ್ಣು ಚಿತ್ತರು ದೇವರು ನನಗೆ ಕೊಟ್ಟಿರುವಂಥ ಮಹಾಪ್ರಸಾದ ಅಂತ ಆ ಹೆಣ್ಣು ಮಗುವನ್ನು ಸಕಲ ಸಂಪತ್ತಿನಿಂದ ಅಲ್ಲದೇ ಇದ್ದರೂ ಕೂಡ ಸಕಲ ಸಂಸ್ಕಾರದಿಂದ ಬೆಳೆಸಿರ್ತಾರೆ. ತಂದೆ ಮಾಡುತ್ತಿದ್ದಂತಹ ಕೆಲಸವನ್ನು ಈ ಆಂಡಾಳ್ ಗೋದೈ ಎಂದು ನಾಮಕರಣವನ್ನು ಮಾಡ್ತಾರೆ. ಗೋದೈ ಅಂದರೆ ಭೂದೇವಿಯಿಂದ ಸಿಕ್ಕಿದ ವರ ಅಂತ. ಅದೇ ರೀತಿ ತಂದೆ ಮಾಡುತ್ತಿದ್ದಂತಹ ಈ ಕೆಲಸವನ್ನು ಗೋದೈ ಮಾಡುತ್ತಾ ಚಿಕ್ಕ ವಯಸ್ಸಿನಿಂದ ಬರ್ತಾಳೆ. ಅದೇ ಹೂವನ್ನು ಕೊಯ್ದು ಹೂವಿನ ಮಾಲೆಯನ್ನು ಮಾಡಿ ದೇವರಿಗೆ ಸಮರ್ಪಿಸುವುದು. ಆದರೆ ವಿಶೇಷವಾಗಿ ಈ ಬಾಲಕಿ ಅಂದರೆ ಗೋದೈ ಯಾವಾಗಲೂ ಕೂಡ ವಿಷ್ಣು ಚಿತ್ತಳಾಗೇ ಇರ್ತಾಳೆ. ಅವಳಿಗೆ ವಿಷ್ಣು ಅಂದರೆ ನಾವೆಲ್ಲರೂ ಪೂಜಿಸುವ ಹಾಗೆ ದೇವರ ಹಾಗೆ ಕಾಣಿಸಲ್ಲ. ತನ್ನ ಆಪ್ತ ಸಖನಾಗಿ ಹಾಗೂ ಆಪ್ತ ಗಂಡನಾಗಿ ಅವಳು ಸ್ವೀಕರಿಸೋಕೆ ಶುರು ಮಾಡಿಬಿಟ್ಟಿರ್ತಾಳೆ ಬಹಳ ಚಿಕ್ಕನಿಂದಲೇ. ಅದಕ್ಕಾಗಿ ಇವಳು ಮಾಡಿಕೊಟ್ಟಂಥ ಆ ಆ ಹಾರ ಏನಿರುತ್ತೆ ಮೊದಲು ತಾನು ಧರಿಸಿ ಒಂದು ಕನ್ನಡಿಯಲ್ಲಿ ಹಾಗೂ ನೀರಿನ ಕೊಳದೊಳಗಡೆ ನೋಡಿಕೊಂಡು ಇದು ಬಹಳ ಸುಂದರವಾಗಿ ನನಗೆ ಕಾಣುತ್ತಿದೆ, ಇದ್ದರೆ ಮಾತ್ರ ನಾನು ರಂಗನಾಥನಿಗೆ ಅರ್ಪಿಸುತ್ತೇನೆ ಎಂಬ ಒಂದು ಭಾವನೆಯನ್ನು ಅವಳು ಮೂಡಿಸ್ಕೊಂಡಿರ್ತಾಳೆ. ಅದೇ ರೀತಿ ಅವಳು ಮಾಡಿದ ಹಾರವನ್ನೆಲ್ಲ ಮೊದಲು ತಾನು ಧರಿಸಿ ನಂತರ ದೇವರಿಗೆ ಸಮರ್ಪಿಸ್ತಿರ್ತಾಳೆ. ಇದನ್ನು ನೋಡಿ ಒಂದು ದಿನ ವಿಷ್ಣು ಚಿತ್ತರು ನೋಡಿಬಿಡ್ತಾರೆ. ಅದು ಮಗಳಿಗೆ ಕರೆದು ಹೀಗೆ ಮಾಡುವುದು ತಪ್ಪು, ಮಡಿ ಒಂದು ಮೈಲಿಗೆಯಿಂದ ನಾವು ಶುಚಿಯಾಗಿ ನಾವು ಮಾಡಿದ ಆಹಾರವನ್ನು ದೇವರಿಗೆ ಸಮರ್ಪಿಸಬೇಕೇ ಹೊರತು ನಾವು ನಮ್ಮ ಶರೀರದ ಮೇಲೆ ಒಂದು ಸಲ ಹಾಕ್ಕೊಂಡ್ಬಿಟ್ರೆ ಅದು ಮಡಿಯಾಗಿ ಹೋಗ್ಬಿಡುತ್ತಮ್ಮ ಎಂದು ಹೇಳಿ ಬುದ್ಧಿವಾದ ಮಾಡ್ತಾರೆ. ಆದ್ದರಿಂದ ಅವತ್ತಿನಿಂದ ಅವಳಿಗೆ ತುಂಬ ದುಃಖಗೀಡಾಗ್ತಾಳೆ. ಅದರಿಂದ ಅವಳು ಏನೇ ಆ ಆಹಾರವನ್ನು ಮಾಡ್ತಿರ್ತಾಳೆ ಅದನ್ನು ತಾನು ಧರಿಸದೆ ಹಾಗೆ ದೇವರಿಗೆ ಕೊಟ್ಟು ಕಳಿಸ್ತಿರ್ತಾಳೆ. ಇದನ್ನು ನೋಡಿದ ಶ್ರೀರಂಗನಾಥ ಕನಸಿನಲ್ಲಿ ಪುನಃ ವಿಷ್ಣು ಚಿತ್ತರಿಗೆ ಗೋಚರಿಸಿ, ನನಗೆ ಗೋದೈ ಮಾಡಿದ ಆ ಆ ಹಾರ ಅವಳು ಧರಿಸಿದ್ದ ಹಾರವೇ ನನಗೆ ಸಮರ್ಪಿಸಬೇಕು, ಬೇರೆ ಆ ಹಾರವು ನನಗೆ ಸಮರ್ಪಿಸಬಾರದು ಅಂತ ಸೂಚನೆ ಆಗತ್ತೆ. ಇದನ್ನು ನೋಡಿ ಕೇಳಿಸಿಕೊಂಡ ಹಾಗೂ ಈ ಸ್ವಪ್ನದಲ್ಲಿ ಬಂದಂತಹ ಈ ಕ ಈ ವಿಚ ಈ ನಿಗೂಢವಾದ ವಿಚಾರವು ವಿಷ್ಣು ಚಿತ್ತರಿಗೆ ತುಂಬ ಒಂಥರ ಮನಸ್ಸಿಗೆ ಗೊಂದಲವನ್ನುಂಟು ಮಾಡುತ್ತೆ. ಅದೇ ರೀತಿ ಭಗವಂತನೇ ಹೇಳಿದ ಮೇಲೆ ನಾನು ಇನ್ನೇನು ಹೇಳೋದು ಅಂತ ತಿರ್ಗಾ ಗೋದೈಗೆ, ನೀನು ಹೇಗೆ ಮೊದಲಿನಂತೆ ಮಾಡುತ್ತಿದ್ಯೋ ಅದೇ ರೀತಿ ನನಗೆ ಹಾರವನ್ನು ನೀನು ಧರಿಸೇ ಕೊಡಮ್ಮ ಅಂತ ಕೇಳ್ತಾರೆ. ಅವಳಿಗೆ ಬಹಳ ಸಂತುಷ್ಟವಾಗುತ್ತೆ, ಬಹಳ ಒಂದು ಪ್ರೇಮವಾಗಿ ಇನ್ನೂ ಪ್ರೀತಿಯಿಂದ ಅವಳದೊಂಥರ ಶಬರಿ ಪ್ರೇಮವಾಗಿರುತ್ತೆ. ಶಬರಿ ಹೇಗೆ ತಾನು ತಿಂದ ದ್ರಾಕ್ಷಿಯನ್ನು ರಾಮನಿಗೆ ಅರ್ಪಿಸುತ್ತಿದ್ಲೋ ಅದೇ ರೀತಿ ಆ ಹಾರವನ್ನು ಕೂಡ ತಾನು ಧರಿಸಿ ನಂತರ ರಂಗನಾಥನಿಗೆ ಕಳಿಸ್ಕೊಡ್ತಿರ್ತಾಳೆ. ಹೀಗೆ ಕಳಿಸ್ಕೊಟ್ಟ ಆ ಹಾರವು ದಿನಾಗಲೂ ಕೂಡ ರಂಗನಾಥನಿಗೆ ಅಲಂಕಾರಗೊಂಡಿರುತ್ತೆ. ಆದರೆ ಅವಳು ವಿವಾಹವನ್ನು ಮಾಡಬೇಕು ಎಂದು ವಿಷ್ಣು ಚಿತ್ತರಿಗೆ ಒಂದು ಮನಸ್ಸಾಗತ್ತೆ. ಅವಳು ಹದಿನೈದು ವರ್ಷದಲ್ಲಿರಬೇಕಾದ್ರೇ ತಿರುಪ್ಪಾವೈ ಎಂಬ ಮೂವತ್ತು ಅಧ್ಯಾಯಗಳ ಒಂದು ಪದ್ಯವನ್ನು ಬಹಳ ಸುಂದರವಾಗಿ ಭಗವದ್ಗೀತೆ ಭಾಗವತ ಎರಡನ್ನೂ ಒಳಗೊಂಡಿರುವಂತಹ ಒಂದು ಪದ್ಯವನ್ನು ಬರೆದಿರ್ತಾಳೆ. ಅದು ರಂಗನಾಥನಿಗೆ ಹಾಗೂ ಈ ವೆಂಕಟೇಶ್ವರನಿಗೆ ಅತ್ಯಂತ ಸುಲಭವಾದ, ಅತ್ಯಂತ ಪ್ರಿಯಕರವಾದ ಒಂದು ಆಂಡಾಳ್ ರಚಿಸಿದ ಒಂದು ಪದ್ಯವಾಗಿರುತ್ತೆ. ಅದು ಈಗಲೂ ಕೂಡ ತಿರುಪತಿಯಲ್ಲಿ ಸುಪ್ರಭಾತವನ್ನು ನಿಲ್ಲಿಸಿ ಧನುರ್ಮಾಸದಲ್ಲಿ ತಿರುಪ್ಪಾವೈವನ್ನೇ ಹಾಕ್ತಾರೆ, ಹಾಗೆ ಪಠಿಸ್ತಾರೆ ಕೂಡ. ಹೀಗೆ ಈ ತಿರುಪ್ಪಾವೈಯನ್ನು ರಚಿಸ್ತಿರ್ಬೇಕಾದ್ರೆ ವಿಷ್ಣು ಚಿತ್ತರು ಗೋದೈಯನ್ನು ಕೇಳ್ತಾರೆ, ನಿನಗೆ ವಿವಾಹ ಮಾಡಬೇಕು ಅಂತ ನಾನು ಬಯಸ್ತಿದ್ದೀನಮ್ಮ, ನಿನಗೆ ಒಳ್ಳೆಯ ವರವನ್ನು ನಾನು ನೋಡ್ತೀನಿ ಅಂತ. ಆದರೆ ಅವಳು ಏನು ಹೇಳ್ತಾಳೆ ಗೋದೈ, ನಾನು ವಿವಾಹ ಅಂದು ಆಗೋದಿದ್ದರೆ ಶ್ರೀರಂಗಂ ಇರೋದು ಶ್ರೀರಂಗಂನಲ್ಲಿರುವಂತಹ ರಂಗನಾಥನನ್ನೇ ನಾನು ವಿವಾಹವಾಗಿ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ಈ ವಾಕ್ಯವನ್ನು ಕೇಳಿದ ವಿಷ್ಣು ಚಿತ್ತರಿಗೆ ಇನ್ನಷ್ಟು ಚಿಂತೆಗೀಡಾಗುತ್ತೆ. ಏನಾಗ್ತಾ ಇದೆ ನನ್ನ ಮಗಳ ಜೀವನದಲ್ಲಿ, ಇವಳಿಗೆ ಏನಾಗಿದೆ, ಇವಳು ಇವಳು ನಿಜವಾಗ್ಲೂ ದೈವ ಸ್ವರೂಪಿನೇನಾ ಅಥವಾ ಮನುಷ್ಯ ಸ್ವರೂಪಿನೇನಾ? ಈ ಮನುಷ್ಯ ದೇಹವನ್ನು ಉಳ್ಳವಳು ಆ ಒಂದು ಮನಸ್ಸಿಗೆ ಹತ್ತಿರವಾಗಿರುವಂತಹ ಒಂದು ಶ್ರೀ ರಂಗನಾಥನನ್ನೇ ವರಿಸ್ತೀನಿ ಅಂತ ಹೇಳ್ತಾಳಲ್ಲ, ಹೇಗೆ ಸಾಧ್ಯ ಇದು? ಸಾವಿಲ್ಲದ, ಕೇಡಿಲ್ಲದ, ಕಡೆಯಿಲ್ಲದ, ಎಡೆಯಿಲ್ಲದ, ತೆರಹಿಲ್ಲದ, ಕುರುಹಿಲ್ಲದ, ನಿರಾಕಾರದ ಜೊತೆಗೆ ಶರೀರ ಹೊಂದಿರುವ ಈ ಹುಡುಗಿಯ ಮದುವೆ ಹೇಗೆ ಸಾಧ್ಯ ಎಂದು ಕಣ್ಣೀರಿಡುತ್ತಾ ಭಗವಂತನಲ್ಲೇ ಇದಕ್ಕೆ ಪರಿಹಾರವನ್ನು ಕೇಳ್ತಾ ಇರ್ತಾನೆ. ಆ ಪರಿಹಾರವನ್ನು ಪರಿಹಾರವನ್ನು ಕೇಳಬೇಕಾದ್ರೆ ವಿಷ್ಣು ಚಿತ್ತರಿಗೆ ಪುನಃ ಕನಸಿನಲ್ಲಿ ಒಂದು ರಂಗನಾಥನ ಒಂದು ದೃಶ್ಯವನ್ನು ಕಂಡು ಅವಳು ಹೇಳಿದಂತೆ, ನೀನು ಅವಳನ್ನು ನಾನು ವರಿಸುತ್ತೇನೆ, ಅವಳು ನನಗಾಗಿಯೇ ಹುಟ್ಟಿರುವುದು, ಅವಳು ದೈವ ಸ್ವರೂಪಿ, ನನ್ನ ನನ್ನ ದೇವಸ್ಥಾನದ ಆಲಯಕ್ಕೆ ಅವಳನ್ನು ಕರೆತ ಕರೆತರೆದುಕೊಂಡು ಬಾ, ನಾನು ಅವಳನ್ನು ವಿಶೇಷವಾಗಿ ವಿವಾಹವಾಗುತ್ತೇನೆ ಅಂತ ಹೇಳಿಬಿಡ್ತಾರೆ. ಆಗ ವಿಷ್ಣು ಚಿತ್ತರಿಗೆ ಗೊತ್ತಾಗುತ್ತೆ ತಾನು ಬೆಳೆಸಿದ್ದ ಮಗಳು ಸಕಲ ಮಹಾಲಕ್ಷ್ಮಿಯ ಸ್ವರೂಪ ಅಂತ. ಆಗ ಎಲ್ಲರನ್ನೂ ಹೆಂಗಿದ್ರೂ ಬೆಳೆಸ್ಬಿಟ್ಟಿದ್ದಾರೆ ಮಗಳನ್ನ, ಮ ಎಲ್ಲರ ಮುಂದೆ ವಿವಾಹ ಮಾಡಿ ಕೊಡಬೇಕಾಗಿರೋದು ಇವ್ರ ಧರ್ಮವಾಗಿರುತ್ತೆ. ಪ್ರತಿ ತಂದೆಗೂ ಮಗಳ ಒಂದು ವಿವಾಹ ಒಂದು ಜವಾಬ್ದಾರಿಯಾಗಿರುತ್ತೆ. ಆಗ ಇದೇ ರೀತಿ ತಾನು ದಿನನಿತ್ಯ ಮಾಡುವಂತೆಯೇ ಆ ಏನು ಹಾ ಆ ಹೂವಿನ ಆಹಾರವನ್ನು ಹಾರವನ್ನು ಒಂದು ದಟ್ಟಗಾಗಿ ಎರಡು ಮಾಡಿಕೊಂಡು ಒಂದು ತಾನು ಧರಿಸಿ ನಂತರ ಇನ್ನೊಂದು ಮಾಲೆಯನ್ನು ಹಿಡಿದು ಶ್ರೀರಂಗಂನಲ್ಲಿರುವಂತಹ ದೇವಸ್ಥಾನಕ್ಕೆ ಬರ್ತಾಳೆ. ಎಲ್ಲ ಹಿರಿಯರ ಮುಂದೆ ನಿಂತಿರ್ತಾಳೆ. ಭಗವಂತನನ್ನು ಗರ್ಭಗುಡಿಯಲ್ಲಿ ನೋಡಿ ಬಹಳ ಭಾವುಕಳಾಗಿ ಓಡಿ ಹೋಗಿ ಆ ಗರ್ಭಗುಡಿಯಲ್ಲಿರುವಂತಹ ಭಗವಂತನನ್ನು ದಬ್ಬಿಕೊಳ್ಳೋಕೆ ಹೋಗ್ತಾಳೆ. ಹಾಗೆ ಅವಳು ಶ್ರೀರಂಗಂನಲ್ಲಿ ಇರುವಂಥ ರಂಗನಾಥನನ್ನು ಐಕ್ಯಳಾಗ್ತಾಳೆ ಎಂಬ ಒಂದು ಕತೆ ಇದು. ಹಾಗೆ ಯಾಕೆ ಈ ಧನುರ್ಮಾಸದಲ್ಲಿ ಇದು ವಿಶೇಷವಾಗಿ ಈ ಕಥೆಯನ್ನು ಕೇಳಬೇಕಂದ್ರೆ, ಈ ಕತೆ ನಡೆದಿದ್ದೇ ಧನುರ್ಮಾಸದಲ್ಲಿ ಒಂದು ತಿಂಗಳ ಪಯಣದ ಕಾಲದಲ್ಲಿ. ಅದೇ ರೀತಿ ಮಕರ ಸಂಕ್ರಾಂತಿಯಂದು ಈ ಶ್ರೀರಂಗಂನಲ್ಲೂ ಹಾಗೂ ತಿರುಪತಿಯಲ್ಲೂ ಕೂಡ ಈ ಆಂಡಾಳ್ ಹಾಗೂ ವೆಂಕಟೇಶ್ವರನ ವಿವಾಹವನ್ನು ಭರ್ಜರಿಯಾಗಿ ಮಾಡ್ತಾರೆ.
ಇದರಿಂದ ಎಷ್ಟೋ ಜನ್ಮದ ಪಾಪಗಳು ಹಾಗೂ ಈ ಭೂದೇ ಭೂದೇವಿಗೆ ಸಂಬಂಧಪಟ್ಟಂತಹ ಪಾಪಕರ್ಮಗಳು, ನಾವು ದಿನನಿತ್ಯ ಭೂಮಿ ಭೂಮಿಯ ಮೇಲೆ ನೆಲೆಸಿದರೂ ಕೂಡ ಎಷ್ಟೋ ಒಂದು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಸಂಪೂರ್ಣವಾಗಿ ಒಂದು ಸೂಕ್ತವಾದ ಪಾಪಕರ್ಮಗಳೆಲ್ಲ ಬಗೆಹರಿಯುತ್ತೆ ಎಂಬುದೇ ಈ ಕಥೆಯ ಒಂದು ಹಿನ್ನೆಲೆ. ಹೀಗೆ ಒಂದು ಧನುರ್ಮಾಸದಲ್ಲಿ ವಿಶೇಷವಾದ ತಮಿಳುನಾಡಿನ ಆಳ್ವಾರ್ ಮನೆತನದ ಈಗಲೂ ಕೂಡ ಅವರು ನಾವು ಶೂನ್ಯ ಮಾಸ ಎಂದು ಏನೂ ಕೆಲಸವನ್ನು ಮಾಡೋದಿಲ್ವೋ ಅವರು ಬ್ರಹ್ಮ ಮುಹೂರ್ತದಲ್ಲೇ ಎಷ್ಟೋ ಹೆಣ್ಣು ಮಕ್ಕಳಿಗೆ ತಮಿಳುನಾಡಿನ ಪ್ರಾಂತ್ಯದಲ್ಲಿ ಆಳ್ವಾರ್ ಮನೆತನದವರು ಮದುವೆ ಮಾಡ್ತಾರೆ. ಇದು ಇದು ವೈಶಿಷ್ಟ್ಯವಾದ ಧನುರ್ಮಾಸದ ಕತೆ. ಹೀಗೆ ಮಕರ ಸಂಕ್ರಾಂತಿಯವರೆಗೂ ಈ ಪಯಣ ನಡೆದು ಒಂದು ಮಕರ ಸಂಕ್ರಾಂತಿಯಂದು ತಿರುಪತಿಯಲ್ಲಿ ಹಾಗೂ ಶ್ರೀರಂಗಂನಲ್ಲಿ ರಂಗನಾಥನ ಹಾಗೂ ಆಂಡಾಳ್ ಮಹಾದೇವಿಯ ಒಂದು ವಿವಾಹವಾಗತ್ತೆ. ಹೀಗೆ ಧನುರ್ಮಾಸವು ಯಶಸ್ವಿಯಾಗಿ ಹೀಗೆ ಕತೆಗಳನ್ನು ಕೇಳುತ್ತಾ ಚಿಕ್ಕ ಪುಟ್ಟ ದೇವರ ನಾಮಸ್ಮರಣೆಗಳನ್ನು ಮಾಡುತ್ತಾ ತಮ್ಮ ಸುಲಭವಾದ ರೀತಿಯಲ್ಲಿ ಸಂಪೂರ್ಣವಾದ ಒಂದು ಪಾಪಕರ್ಮಗಳನ್ನು ಕಳೆಯೋದಕ್ಕೆ ಒಂದು ದಾರಿ ಮಾಡಿಕೊಡ್ಲಿ ಅಂತ ಕೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.